ಸಿದ್ದರಾಮಯ್ಯನವ್ರಿಗೆ ಯಾಕೆ ನಿಮ್ಮ ಮೇಲೆ ಇಷ್ಟೊಂದು ಬೇಸರ, ಕೋಪ ಅಂತ ಹೇಳಿ?
ರಾಜಕಾರಣದಲ್ಲಿ ಯಾರ ಮೇಲೆ ಯಾರು ಕೋಪ ದ್ವೇಷ ಮಾಡಂಗಿಲ್ಲ. ನನ್ನನ್ನು ರೂಪ ಕೊಟ್ಟಿರುವಂಥದ್ದು ನನ್ನ ಮತದಾರರು. ಆ ಕೃತಜ್ಞತೆ ನನ್ನ ಮತದಾರರಿಗೆ ನಾನು ಇಟ್ಕೋಬೇಕಾ ವಿನ ಬೇರೆ ಇನ್ಯಾರಿಗೂ ಇಲ್ಲ.
2.5 ವರ್ಷ ಸಿಎಂ ಸ್ಥಾನದ ಪವರ್ ಶೇರಿಂಗ್ ಮಾತುಕತೆ ದೊಡ್ಡ ಮಟ್ಟದಲ್ಲಿ ಆಗಿತ್ತು.
ಡೆಲ್ಲಿ ಮಟ್ಟದಲ್ಲಿ ವರಿಷ್ಠರ ಜೊತೆಗೆ ಏನ್ ಚರ್ಚೆ ಆಗಿದೆ ಇವತ್ತವರೆಗೂ ಅದು ಹೊರಗೆ ಬಂದಿಲ್ಲ. ನಡೀತಾ ಇರುವಂತಹ ಮಾತುಗಳು ಎಲ್ಲೋ ಒಂದ್ ಕಡೆ ಇಂಥ ಚರ್ಚೆ ಆಗಿತ್ತೋ ಅನ್ನೋದು ನಮ್ಗೆ ಇದ್ರೂ ಕೂಡ ನಾವು ಪ್ರಶ್ನೆ ಮಾಡುವಂತ ಹಂತದಲ್ಲಿ ಇಲ್ಲ.
ಇಷ್ಟು ಬಾರಿ ಗೆದ್ರು ಕೂಡ ಸಚಿವರಾಗಬೇಕು ಅನ್ನೋ ವಿಚಾರ ಬಂದಾಗ ತನ್ವೀರ್ ಸೇಠ್ ಅವರು ಮೂಲೆ ಗುಂಪಾಗ್ತಿದ್ದಾರೆ ಅನ್ನೋದು ನಿಮ್ಮ ಅಭಿಮಾನಿಗಳ ನೋವು ಅಂತ.
ಜನ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಜನರ ಸೇವಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಪಕ್ಷ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡಬೇಕು ಅನ್ನೋದು ಹೇಳಿದ್ರೆ ಅದು ಮಾಡಕ್ಕೆ ನಾನು ಸಿದ್ಧನಾಗಿದ್ದೇನೆ. ಅವಕಾಶಕ್ಕೆ ನಾನು ಕಾಯ್ಬೇಕಾಗುತ್ತೆ, ಕಾಯ್ತೀನಿ.
ಸಿದ್ದರಾಮಯ್ಯ ಅವರಿಗೆ ಜಮೀರ್ ಅಹಮದ್ ಮೇಲೆ ಇರ್ತಕ್ಕಂಥ ಒಂದು ಪ್ರೀತಿ ತನ್ವೀರ್ ಸೇಠ್ ಮೇಲೆ ಯಾಕಿಲ್ಲ ಅಂತ ಹೇಳಿ.
ಈಗ ಏನಾಗುತ್ತೆ, ಪ್ರೀತಿ ನಾನು ಎಲ್ಲರ ಪ್ರೀತಿ ಗಳಿಸ್ಕೊಂಡಿದ್ರೆ ಒಬ್ಬರು ಸಿಕ್ಕಿಲ್ಲ ಅಂದ್ರೆ ನನಗೇನು ನೋವಿಲ್ಲ, ನಾನು ತೃಪ್ತಿಯಿಂದಿದ್ದೀನಿ.
ಈಗ ಈ ಒಂದು ಸಚಿವ ಸಂಪುಟ ವಿಸ್ತರಣೆ ಆದಾಗ ತನ್ವೀರ್ ಸೇಠ್ ಅವರು ಮಿನಿಸ್ಟರ್ ಆಗಿರ್ತಾರೆ.
ಖಾತೆ ಹೊಂದ್ಕೊಂಡಿದ್ದಾಗ ಒಂದು ಖಾತೆಯ ಸಚಿವ, ಖಾತೆ ಇಲ್ಲದೆ ಇದ್ದಾಗ ಇಡೀ ಸಚಿವ ಸಂಪುಟದಲ್ಲಿ ಎಲ್ಲಾ ಖಾತೆಯ ಸಚಿವ ಅವನೇ. ಆಡಳಿತ ಪಕ್ಷದ ಶಾಸಕನಾಗಿರ್ಬೇಕಾದ್ರೆ ಅದರಲ್ಲೂ ಪಕ್ಷದ ಜವಾಬ್ದಾರಿ, ಕಾರ್ಯಾಧ್ಯಕ್ಷನ ಜವಾಬ್ದಾರಿ ಇರಬೇಕಾದ್ರೆ ನನ್ನ ಪಾಲಿಗೆ ನಾನೇ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ನಿಮ್ ಕಾನ್ಫಿಡೆನ್ಸ್ ನೋಡಿದ್ರೆ ಜುಬ್ಬಾ ಪೈಜಾ ಮಲ್ಸ್ಕೊಂಡು ರೆಡಿ ಆಗಿದ್ದೀರ ಅತ್ತಗೆ ಪ್ರಮಾಣ ವಚನ ಸ್ವೀಕಾರ ಮಾಡ್ಲಿಕ್ಕೆ.
ಶರ್ಟ್ ಹಾಕೊಂಡು ಅಂಗಿ ಹಾಕೊಂಡು ಹೋದ್ರು ಲುಂಗಿ ಹಾಕೊಂಡು ಹೋದ್ರು ಪ್ರಮಾಣ ವಚನ ಸ್ವೀಕರಿಸುವಂತ ಅವಕಾಶ ಬಂದಾಗ ಸ್ವೀಕರಿಸ್ತೇನೆ, ಇಲ್ಲ ಅಂದಾಗ ಆರಾಮಾಗಿರ್ತೀನಿ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಚಿವ ಸಂಪುಟವನ್ನ ರಿಷಫಲ್ ಮಾಡ್ತಾರೆ ಅಂತ ಹೇಳಿ ಚರ್ಚೆ ಆಗ್ತಾ ಇದೆ. ಇದರ ನಡುವೆ ದೆಹಲಿ ಯಾತ್ರೆಯನ್ನು ಕೂಡ ಕೈಗೊಂಡಿದ್ದಾರೆ. ತನ್ವೀರ್ ಸೇಠ್ ಅವರು ಹಿರಿಯ ಶಾಸಕರು. ಇಲ್ಲಿರ್ತಕ್ಕಂತಹ ಮೈಸೂರಿನ ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ತನ್ವೀರ್ ಸೇಠ್ ಅವರಿಗೆ ಸಚಿವ ಭಾಗ್ಯ ಸಿಗೋದೇ ಇಲ್ಲ ಅನ್ನೋದೊಂದು ಚರ್ಚೆ ಇದೆ. ಇದರ ನಡುವೆ ತನ್ವೀರ್ ಸೇಠ್ ಅವ್ರನ್ನ ಮುಟ್ಕಿದ್ರೆ ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ಈ ಪ್ರಶ್ನೆನ ನೀವು ಹೇಗೆ ತಗೋತೀರೋ ಗೊತ್ತಿಲ್ಲ. ಸಿದ್ದರಾಮಯ್ಯನವ್ರಿಗೆ ಯಾಕೆ ನಿಮ್ಮ ಮೇಲೆ ಇಷ್ಟೊಂದು ಬೇಸರ, ಕೋಪ ಅಂತ ಹೇಳಿ?
ನೋಡಿ, ಒಂದು ರಾಜಕಾರಣದಲ್ಲಿ ಯಾರ ಮೇಲೆ ಯಾರು ಕೋಪ ದ್ವೇಷ ಮಾಡೋಂಗಿಲ್ಲ. ನನ್ನನ್ನು ರೂಪ ಕೊಟ್ಟಿರುವಂಥದ್ದು ನನ್ನ ಮತದಾರರು. ಆ ಕೃತಜ್ಞತೆ ನನ್ನ ಮತದಾರರಿಗೆ ನಾನು ಇಟ್ಕೋಬೇಕಾ ವಿನ ಬೇರೆ ಇನ್ಯಾರಿಗೂ ಇಲ್ಲ. ಎರಡನೇದು, ಮುಖ್ಯಮಂತ್ರಿಗಳಿಗೆ ಸಂಪೂರ್ಣವಾದಂಥ ವಿವೇಚನೆ ಇದೆ, ಯಾರು ಸಚಿವ ಸಂಪುಟದಲ್ಲಿ ಸೇರಬೇಕು, ಯಾರು ಸೇರಬಾರ್ದು. ಮನೆಯ ಮುಖ್ಯಮಂತ್ರಿಗಳು ಸ್ವತಃ ಮೈಸೂರು ಜಿಲ್ಲೆಯವರಾಗಿರೋದ್ರಿಂದ ನನಗೆ ಆ ಕಾರಣಕ್ಕಾಗಿ ಸ್ವಲ್ಪ ನನಗೆ ತೊಂದರೆ ಆಗಿರಬಹುದು. ಆದರೆ ಇನ್ನು ಮುಂದೆ ನಾನು ಆಗಬೇಕಾದ್ರೂ ಅವರ ಶಿಫಾರಸು ಮೇರೆಗೆ ಆಗ್ತೀನಿ, ಅದು ನಂಬಿಕೆ ಇದೆ. ಸೊ ಆ ಕಾರಣಕ್ಕಾಗಿ ಇವತ್ತೇನು ಸಚಿವ ಸಂಪುಟದ ಪುನರಚನೆ ಅಥವಾ ವಿಸ್ತರಣೆ ಅನ್ನೋ ಪದಗಳು ನಾವು ನೋಡ್ತಾ ಇದ್ದೀವಿ. ಇದು ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದಂತಹ ದಿನದಿಂದನೂ ನಡೀತಾ ಇದೆ, ಈವರೆಗೂ ನಮ್ಮ ಮುಂದೆ ಬಂದಿಲ್ಲ.
ಈಗೇನಾದರೂ ಸತ್ಯ ಸಂಗತಿಗಳು ಕೂಡಿ ಬಂದಂತಹ ಸಂದರ್ಭದಲ್ಲಿ ವರಿಷ್ಠರು ನನ್ನನ್ನು ಕೈ ಹಿಡಿತಾರೆ ಅನ್ನೋ ನಂಬಿಕೆ ನನಗಿದೆ.
ಯಾಕಂದರೆ ಒಂದು ವಿಚಾರ ತುಂಬ ಗಂಭೀರವಾಗಿ ಚರ್ಚೆ ಆಗ್ತಿದೆ ಸರ್. ಎರಡೂವರೆ ವರ್ಷ CM ಸ್ಥಾನದ ಪವರ್ ಶೇರಿಂಗ್ ಮಾತುಕತೆ ದೊಡ್ಡ ಮಟ್ಟದಲ್ಲಿ ಆಗಿತ್ತು ಅಂತೇಳಿ, ನಿಜನಾ ಸರ್ ಅದು?
ಡೆಲ್ಲಿ ಮಟ್ಟದಲ್ಲಿ ವರಿಷ್ಠರ ಜೊತೆಗೆ ಏನು ಚರ್ಚೆ ಆಗಿದೆ ಇವತ್ತವರೆಗೂ ಅದು ಹೊರಗೆ ಬಂದಿಲ್ಲ. ಆದರೆ ನಡೀತಾ ಇರುವಂಥ ಮಾತುಗಳು ಎಲ್ಲೋ ಒಂದು ಕಡೆ ಇಂಥ ಚರ್ಚೆ ಆಗಿತ್ತೋ ಅನ್ನೋದು ನಮ್ಗೆ ಇದ್ರೂ ಕೂಡ ನಾವು ಪ್ರಶ್ನೆ ಮಾಡುವಂಥ ಹಂತದಲ್ಲಿ ಇಲ್ಲ. ಪಕ್ಷದ ಸಿದ್ಧಾಂತನೂ ಒಪ್ಪಿದ್ದೀವಿ, ಪಕ್ಷದ ವರಿಷ್ಠರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀವಿ. ಪಕ್ಷದ ವರಿಷ್ಠರು ಏನೇ ತೀರ್ಮಾನ ತಗೊಂಡ್ರು ಅದನ್ನು ಸ್ವೀಕರಿಸಬೇಕಾಗುತ್ತೆ.
ರಾಜ್ಯ ಅಧ್ಯಕ್ಷರು ಯಾರಾಗಿರ್ತಾರೆ ಅವರ ಪಕ್ಷ ಅಧಿಕಾರಕ್ಕೆ ಬಂದಾಗ ಸಾಂಪ್ರದಾಯಿಕವಾಗಿ ಕಾಂಗ್ರೆಸ್ನಲ್ಲಿ CM ಆಗ್ತಾರೆ. ಬಟ್ ಈ ಸಂಪ್ರದಾಯಕ್ಕೆ ಬ್ರೇಕ್ ಹಾಕಿದ್ದೆ ಸಿದ್ದರಾಮಯ್ಯನವರು. ಆವಾಗ ಪರಮೇಶ್ವರು ಸೋತರು, ಅದಕ್ಕೊಂದು ಕಾರಣ ಆಯಿತು. ಈಗ DK Shivakumar ಅವರು ಅಧಿಕಾರವನ್ನು ತಂದಿದ್ದಾರೆ. ಈ ಎರಡನೇ ಅವಧಿಗಾರವರು ನೀವೆಲ್ಲ ಯೂತ್ ಕಾಂಗ್ರೆಸ್ನಲ್ಲಿದ್ದವರು, DK Shivakumar ಅವರು ಎರಡನೇ ಅವಧಿಗಾರ CM ಆಗ್ತಾರೆ ಅಂತ ನಿಮಗೆ ಒಂದು ಕಾನ್ಫಿಡೆಂಟ್ ಇದೆಯಾ ಅಂತೇಳಿ?
ನೋಡಿ, ಯಾರು ಏನಾಗ್ತಾರೆ ಅನ್ನೋದನ್ನು ಅವರ ಹಣೆ ಬರದಲ್ಲಿ ಏನಿದೆ ಅದು ಖಂಡಿತ ಹಾಗೇ ಆಗುತ್ತೆ. ಮುಖ್ಯಮಂತ್ರಿಗಳು KPCC ಅಧ್ಯಕ್ಷರು ಯಾರಾಗಿರ್ತಾರೆ ಅವರೇ ಆಗ್ತಾರೆ ಅನ್ನೋದು ಸಂಪ್ರದಾಯ ಭಾಳ ಹಿಂದೆ ಹೊಟ್ಟೈತದು. ಕಾರಣ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ನಾವು SM ಕೃಷ್ಣ ಅವ್ರನ್ನ ಮಾಡ್ತೀವಿ. ನಂತರ ಜನಾರ್ದನ್ ಪೂಜಾರವರು ಇರ್ತಾರೆ, ತದನಂತರ ಧರಮ್ ಸಿಂಗ್ ಸ್ವತಃ KPCC ಅಧ್ಯಕ್ಷರಾಗಿರ್ತಾರೆ. ಇದೆಲ್ಲ ನೋಡ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಸಂಪ್ರದಾಯ ಅನ್ನೋದು ನಮ್ಮಲ್ಲಿ ಏನಿಲ್ಲ, ಒಂದು ವಾಡಿಕೆ. ಯಾರು ಶ್ರಮ ವಹಿಸಿರ್ತಾರೋ ಅವ್ರಿಗೆ ಆ ಕೂಲಿ ಕೊಡುವಂಥ ಕೆಲಸ ಹಿಂದೆಯಿಂದ ಮಾಡ್ಕೊಂಡ್ಬಂದಿದೆ. ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳ ನಡುವೆ ಡೆಲ್ಲಿನಲ್ಲಿ ಮಾತುಕತೆ ನಡೆದು ಸ್ವತಃ DK Shivakumar ಅವರು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಘೋಷಣೆ ಮಾಡಿದ್ದಂಥದ್ದು. ಸೊ ಆ ಕಾರಣಕ್ಕಾಗಿ ನಾವು ಇದಕ್ಕೆ ಊಹಾಪೋಹಗಳು ಕಟ್ಟೋದು ಬೇಡ. ರಾಜಕೀಯ ರಂಗದಲ್ಲಿ ಇವತ್ತು ಕಾಂಗ್ರೆಸ್ ಭಾರೀ ಬಹುಮತದಿಂದ ಕರ್ನಾಟಕದಲ್ಲಿ ಸರ್ಕಾರ ಮಾಡಿದೆ. ಸಾರ್ವಜನಿಕ ವಲಯದಲ್ಲಿ ನಾವು ಕೊಟ್ಟಂತಹ ಪ್ರಣಾಳಿಕೆಯನ್ನು ಅದನ್ನು ಸಾರ್ವಜನಿಕರಿಗೆ ಕಾರ್ಯಕ್ರಮಗಳ ಮೂಲಕ ಅನುಷ್ಠಾನ ಕೂಡ ಮಾಡಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಜನರ ಆಶೀರ್ವಾದ ನಾವು ಪಡೆದಿದ್ದೇವೆ. ಜನರ ಆಶೀರ್ವಾದ ಇರೋದ್ರಿಂದಲೇ ರಾಜ್ಯದ 3 ಉಪಚುನಾವಣೆಗಳು ನಾವು ಗೆದ್ದಿದ್ದೇವೆ. ಸೊ ಈ ಕಾರಣಕ್ಕಾಗಿ ಸಂಕಷ್ಟದಲ್ಲಿ ನಾವಿಲ್ಲ, ತೃಪ್ತಿದಾಯಕವಾಗಿ ನಮ್ಮ ಹತ್ರ ಒಳ್ಳೆಯ ಬಹುಮತ ಇದೆ.
ಪಕ್ಷಕ್ಕೆ ಒಳ್ಳೆ ಬಹುಮತ ಇದೆ, ತೃಪ್ತಿದಾಯಕವಾಗಿ ಸರ್ಕಾರ ಇದೆ. ತನ್ವೀರ್ ಸೇಠ್ರವ್ರ ಕತೆ ಏನು ಅಂತೇಳಿ, ಅಜೀಜ್ ಸೇಠ್ ಅಂತ ಹೇಳಿದ್ರೆ ಹೈಕಮಾಂಡೇ ನಿಮ್ಮ ತಂದೆ ಮುಂದೆ ಬಂದು ಕೂರ್ತಿದ್ದಂಥ ಒಂದು ಲೆಜೆಂಡ್ರಿ ಪೊಲಿಟಿಕಲ್ ಫ್ಯಾಮಿಲಿ. ಇಷ್ಟು ಬಾರಿ ಗೆದ್ರೂ ಕೂಡ ಸಚಿವರಾಗಬೇಕು ಅನ್ನೋ ವಿಚಾರ ಬಂದಾಗ ತನ್ವೀರ್ ಸೇಠ್ರವರು ಮೂಲೆ ಗುಂಪಾಗ್ತಿದ್ದಾರೆ ಅನ್ನೋದು ನಿಮ್ಮ ಅಭಿಮಾನಿಗಳ ನೋವು ಅಂತ.
ಇಲ್ಲ, ಖಂಡಿತ ನೋಡಿ, ವಿಶ್ಲೇಷಣೆ ಮಾಡುವಂಥದ್ದು ಅವರವ್ರಿಗೆ ಇರುವಂಥ ಅಧಿಕಾರ. ನಾನು ಅದಕ್ಕೆ ಯಾರಿಗೂ ನೀವು ಆಲೋಚನೆ ಮಾಡ್ತಾರೋ ಸರಿ ತಪ್ಪು ಅಂತದ್ದು ಹೇಳೋದಲ್ಲ.
ನನಗೆ ತೃಪ್ತಿ ಇದೆ. ಜನ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಜನರ ಸೇವಕನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಪಕ್ಷ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡಬೇಕು ಅನ್ನೋದು ಹೇಳಿದ್ರೆ ಅದು ಮಾಡೋಕ್ಕೆ ನಾನು ಸಿದ್ಧನಾಗಿದ್ದೇನೆ. ಅವಕಾಶಕ್ಕೆ ನಾನು ಕಾಯಬೇಕಾಗುತ್ತೆ, ಕಾಯ್ತೇನೆ.
ಸಿದ್ದರಾಮಯ್ಯ ಅವ್ರಿಗೆ ಜಮೀರ್ ಅಹಮದ್ ಮೇಲೆ ಇರ್ತಕ್ಕಂಥ ಒಂದು ಪ್ರೀತಿ ತನ್ವೀರ್ ಸೇಠ್ ಮೇಲೆ ಯಾಕಿಲ್ಲ ಅಂತ ಹೇಳಿ.
ಈಗ ಏನಾಗುತ್ತೆ, ಪ್ರೀತಿ ನಾನು ಎಲ್ಲರ ಪ್ರೀತಿ ಗಳಿಸ್ಕೊಂಡಿದ್ದೀನಿ, ಒಬ್ಬರು ಸಿಕ್ಕಿಲ್ಲ ಅಂದರೆ ನನಗೇನು ನೋವಿಲ್ಲ, ನಾನು ತೃಪ್ತಿಯಿಂದಿದ್ದೇನೆ.
ಕಾಂಗ್ರೆಸ್ನಲ್ಲಿ ನೀವು ಮೂಲ ಕಾಂಗ್ರೆಸ್ಸಿಗದ್ರ ಜೊತೆಗೆ most senior Congress leader Zameer Ahmed Siddaramaiah ಆದಾಗೆ ಸಾಕಷ್ಟು HC Mahadevappa ಆದಾಗಿ, K Venkatesh ಆದಾಗಿ ಅವರೆಲ್ಲ JDSನಿಂದ ಕಾಂಗ್ರೆಸ್ಗೆ ಬಂದವರು. ಎಲ್ಲೊಂದು ಕಡೆ ಮೂಲ ಕಾಂಗ್ರೆಸ್ಸಿಗರು ಮೂಲೆ ಗುಂಪಾಗ್ತಿದಾರ ಅಂತ ಹೇಳಿ.
ನೋಡಿ, ಇವತ್ತಿನ ಸನ್ನಿವೇಶದಲ್ಲಿ ಜಾತಿ ರಾಜಕಾರಣ, ಪ್ರಾಂತ್ಯ ರಾಜಕಾರಣ ಎಲ್ಲವೂ ಪರಿಗಣಿಸಿ ಎಲ್ಲರಿಗೂ ಅವಕಾಶಗಳು ಸಿಗಬೇಕಾಗಿರುವಂಥದ್ದು. ಪ್ರಸ್ತುತ ನಮ್ಮ ಸರ್ಕಾರದಲ್ಲಿ ಇಬ್ರಿಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ ಅಲ್ಪಸಂಖ್ಯಾತರಿಂದ. ನಾವು ನಮ್ಮ ಅನಿಸಿಕೆಯನ್ನು ವರಿಷ್ಠರ ಗಮನಕ್ಕೆ ತಂದಿದ್ದೇವೆ. ಯಾವತ್ತೂ ನಮಗೆ SM Krishna ಅವರು ಇದ್ದಂತಹ ಕಾಲಕ್ಕೆ 5 ಜನ ಸಚಿವರನ್ನ ಕೊಟ್ಟಿದ್ದರು. ತದನಂತರ ಎಲ್ಲ ಸಂದರ್ಭದಲ್ಲೂ ಕನಿಷ್ಠ 3 ಆದರೂ ಕೊಡ್ತಾಯಿದ್ರು. ಈ ಬಾರಿ 2 ಕೊಟ್ಟಿದ್ದಾರೆ, 3 ಮಾಡಬೇಕು ಅಂತ ನಾವು ಹೇಳಿದ್ದೀವಿ. ಆ ಮನದಟ್ಟು ಮಾಡಿರೋದ್ರಿಂದ ಈ ಬಾರಿ ಆ 3 ಸಚಿವ ಸ್ಥಾನ ಕೊಡೋಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅದು ಯಾವಾಗ ಕೊಡ್ತಾರೆ ಅನ್ನೋದು ಕಾದು.
ಅಂದರೆ ಈಗ ಈ ಒಂದು ಸಚಿವ ಸಂಪುಟ ವಿಸ್ತರಣೆ ಆದಾಗ ತನ್ವೀರ್ ಸೇಠ್ರವರು ಮಿನಿಸ್ಟರ್ ಆಗಿರ್ತಾರೆ.
ಖಂಡಿತವಾಗಿ. ನೋಡಿ, ಏನಾಗುತ್ತೆ, ಖಾತೆ ಹೊಂದ್ಕೊಂಡಿದ್ದಾಗ ಒಂದು ಖಾತೆಯ ಸಚಿವ, ಖಾತೆ ಇಲ್ಲದೆ ಇದ್ದಾಗ ಇಡೀ ಸಚಿವ ಸಂಪುಟದಲ್ಲಿ ಎಲ್ಲ ಖಾತೆಯ ಸಚಿವ ಅವನೇ. ಆಡಳಿತ ಪಕ್ಷದ ಶಾಸಕನಾಗಿರ್ಬೇಕಾದ್ರೆ ಅದರಲ್ಲೂ ಪಕ್ಷದ ಜವಾಬ್ದಾರಿ, ಕಾರ್ಯಾಧ್ಯಕ್ಷನ ಜವಾಬ್ದಾರಿ ಇರಬೇಕಾದ್ರೆ ನನ್ನ ಪಾಲಿಗೆ ನಾನೇ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಜವಾಬ್ದಾರಿ ನನಗೆ ಸರ್ಕಾರದ ಮಟ್ಟದಲ್ಲಿ ಇಲ್ಲ ಅಂದ್ರೂ ಪಕ್ಷದ ಮಟ್ಟದಲ್ಲಿ ನಾನು ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಸದ್ಯಕ್ಕೆ ತನ್ವೀರ್ ಸೇಠ್ರವರಿಗೆ ಪೊಲಿಟಿಕಲ್ ಗಾಡ್ ಫಾದರ್ ಯಾರು ಅಂತ ಸರ್?
ನನ್ನ ಜನನೇ ನನಗೆ ರೂಪ ಕೊಟ್ಟಿರುವಂಥದ್ದು. ಹಿನ್ನೆಲೆ ತಂದೆಯವರ ಆಶೀರ್ವಾದ ಇದೆ, ಕುಟುಂಬದ ಆಶೀರ್ವಾದ ಇದೆ, ಮುಂದೆ ನನ್ನ ಜನರ ಆಶೀರ್ವಾದ ಇದೆ. ಅದನ್ನು ಮಾನ್ಯತೆ ಇಟ್ಕೊಂಡು ಅವ್ರಿಗೆ ಗೌರವ ತಂದು ಕೊಡುವಂಥ ಕೆಲಸ ನಾನು ಮಾಡಬೇಕಾಗಿರೋದು ವಿನ ನಾನು ಎಲ್ಲರಿಗೂ ತೃಪ್ತಿಪಡಿಸೋದಲ್ಲ. ನನ್ನ ಜನರ ಆಶೀರ್ವಾದ ನನಗಿರೋದ್ರಿಂದ ನಾನು ಈ ಮಟ್ಟಕ್ಕೆ ನಿರಂತರ 6ನೇ ಬಾರಿ ಗೆದ್ದಿದ್ದೆ.
ಈಗ 3 ಬೈ ಎಲೆಕ್ಷನ್ ನಡೆದಿದೆ. ಚನ್ನಪಟ್ಟಣದಲ್ಲೂ ಕೂಡ ಮುಸ್ಲಿಂ ಸಮುದಾಯ ಡಿಫೆಂಡಿಂಗ್ ಫ್ಯಾಕ್ಟರ್ ರೋಲ್ ಮಾಡುತ್ತೆ, ಸಂಡೂರಿನಲ್ಲೂ ಮಾಡುತ್ತೆ. ಇಬ್ಬರು CMಗಳ ಪುತ್ರರು ಸೋಲಾಗ್ತಾರೆ. ಸಿಗ್ಗಾಂವ್ನಲ್ಲೂ ಕೂಡ ಮುಸ್ಲಿಂ ಸಮುದಾಯದ ಮತಗಳು ನಿರ್ಣಾಯಕ ಪಾತ್ರವನ್ನು ವಹಿಸ್ತದೆ. JDS NDA ಜೊತೆ ಮೈತ್ರಿ ಮಾಡೋಕ್ಕಿಂತ ಮೊದಲು ಮುಸ್ಲಿಮ್ಸ್ ಸಮುದಾಯದ ಮತದಾರರಿಗೆ ಒಂದು ಆಪ್ಷನ್ ಇತ್ತು, ಕಾಂಗ್ರೆಸ್ ಬಿಟ್ಟರೆ ಇನ್ನೊಂದು ಸೆಕ್ಯುಲರ್ ಪಾರ್ಟಿ JDS ಅಂತೇಳಿ. ಈಗ NDA ಮೈತ್ರಿಕೂಟ ಆದಮೇಲೆ ಅಬ್ಸಲ್ಯೂಟ್ಲಿ 99% ವೋಟ್ ಕಾಂಗ್ರೆಸ್ಗೆ ಕ್ಯಾರಿ ಆಗ್ತಾ ಇದೆ. ಸೊ ಈ ಒಂದು ಕೋಟದಲ್ಲೇ ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥ ಸ್ಥಾನವನ್ನು ಮುಸ್ಲಿಮ್ಸರಿಗೆ ಕೋಟವನ್ನು ಜಾಸ್ತಿ ಕೊಡಿ ಅಂತ ಕ್ಲೇಮ್ ಮಾಡ್ತಿದ್ದೀರಾ ಅಂತ ಹೇಳಿ.
ಇಲ್ಲ, ಇದು ಈ 3 ಚುನಾವಣೆಗಿಂತ ಪೂರ್ವದಲ್ಲೇ ನಾವು ವರಿಷ್ಠರಿಗೆ ಪತ್ರದ ಮೂಲಕ ನಾವು ನಮ್ಮ ಅನಿಸಿಕೆ ನಾವು ವ್ಯಕ್ತಪಡಿಸಿರುವಂಥದ್ದು. ಗೌಪ್ಯ ಮತದಾನ ಇರೋದ್ರಿಂದ ಯಾರು ಯಾರಿಗೆ ಮತ ಹಾಕಿದ್ರು ಅನ್ನೋದು ಇಲ್ಲಿ ಚರ್ಚೆ ಬೇಡ. ನಿರ್ಣಾಯಕವಾದಂಥ ಮತಗಳು ಅನ್ನೋ ನಾವು ಏನು ಹೇಳ್ತೀವಿ, ಫಲಿತಾಂಶ ತಂದುಕೊಡುವಷ್ಟು ಮತಗಳು ನಮ್ದು ಇರದೇ ಇದ್ದರೂ ಕೂಡ ನಾವು ನಮ್ಮ ಬದ್ಧತೆಯನ್ನು ಪ್ರದರ್ಶನ ಮಾಡಿದ್ದೀವಿ. ಕಾಂಗ್ರೆಸ್ ಜೊತೆಗೆ ನಮ್ಮ ಬದ್ಧತೆಯ ಪ್ರದರ್ಶನ ಮಾಡಿದ್ದೀವಿ. ಒಂದು ನಿರೀಕ್ಷೆ ಇದೆ, ನಮ್ಮ ಮೇಲೆ ಆಗ್ತಿರುವಂಥ ಅನ್ಯಾಯಕ್ಕನ್ನ ಸರಿಪಡಿಸುವಂಥ ಕೆಲಸ ಕಾಂಗ್ರೆಸ್ ಮಾಡುತ್ತೆ ಅನ್ನೋ ನಂಬಿಕೆ ಇದೆ. ಆಪ್ಷನ್ ಇಲ್ಲ ಅನ್ನೋದಲ್ಲ, ಆಪ್ಷನ್ನು 100 ಥರದ ಆಪ್ಷನ್ ನಮ್ಮ ಮುಂದೆ ಬರುತ್ತೆ, 100 ಥರದ ಆಪ್ಷನ್ ನಮ್ಮ ಮುಂದೆ ಬರುತ್ತೆ. ಆದರೆ ಇಲ್ಲಿ ಹೇಳೋದಲ್ಲ, ರಾಜ್ಯದ ಉದ್ದಕ್ಕೂ ಅಷ್ಟೇ ಅಲ್ಲ, ಇಡೀ ದೇಶ ವ್ಯಾಪ್ತಿಯಲ್ಲಿ ಮುಸಲ್ಮಾನರು ಇವತ್ತು ಶಾಂತಿ, ಸುಭದ್ರತೆ ಮತ್ತು ನಮ್ಮ ಬೆಳವಣಿಗೆ ಪೂರಕವಾದಂತಹ ಸಂವಿಧಾನದ ಬದ್ಧವಾಗಿ ಏನು ಜಾತ್ಯತೀತ ಆಲೋಚನೆ ಮಾಡುವಂಥವರ ಪರ ನಾವು ನಿಲ್ಲಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿ ನಮ್ಮ ಕೆಲಸ ನಾವು ಮಾಡ್ಕೊಂಡು ಬಂದಿದ್ದೇವೆ. ಅದಕ್ಕೆ ನಿರೀಕ್ಷೆ ಮಟ್ಟದಲ್ಲಿ ನಮಗೆ ಅದರ ಫಲ ಸಿಗಬೇಕಾಗಿದೆ. ಅದು ಬರುವಂಥ ದಿನಗಳಲ್ಲಿ ಸಿಕ್ಕುತ್ತೆ ಅನ್ನೋ ನಿರೀಕ್ಷೆ ನಮಗೆ.
ಒಂದು ವೇಳೆ ಈಗ ಸಚಿವ ಸಂಪುಟವನ್ನು ವಿಸ್ತರಣೆ ಮಾಡಿ ಮತ್ತೊಬ್ಬ ಮುಸಲ್ಮಾನ್ ನಾಯಕರ ಸಚಿವರಾಗೋದಾದರೆ ತನ್ವೀರ್ ಸೇಠ್ರವರ ಮುಂದಿನ ನಡೆ ಯಾವ ಥರ ಇರುತ್ತೆ? ಸಾಕಷ್ಟು ಸಹಿಸಿದ್ದೀರಾ, ತಾಳ್ಮೆಯಿಂದ ಇದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ನಡೆ ಏನಾಗಿರುತ್ತೆ?
ರಾಜಕಾರಣನೇ ಬೇಡ ಅಂತ ಹೇಳಿದ ಮೇಲೆ ನಂಗೆ ಟಿಕೆಟ್ ಕೊಟ್ಟು ಮತ್ತೆ ಗೆಲ್ಸಿರೋದು. ಸೊ ನಿರೀಕ್ಷೆ ಇಟ್ಕೊಂಡು ನಾನು ಯಾವತ್ತೂ ರಾಜಕಾರಣ ಮಾಡಿಲ್ಲ. ಯಾರೇ ಆದರೂ ಕೂಡ ನಂಗೆ ಸಂತೋಷ ಆಗುತ್ತೆ, ಅಥವಾ ನಾನಾದರೂ ಕೂಡ ಜವಾಬ್ದಾರಿಯಿಂದ ಕೆಲಸ ಮಾಡುವಂಥದ್ದಕ್ಕೆ ಮುಂದಾಗ್ತೀನಿ.
ತನ್ವೀರ್ ಸೇಠ್ರವ್ರಿಗೆ ಬೇರೆ ಪಕ್ಷದಲ್ಲಿ ದೊಡ್ಡ ಮಟ್ಟದ ಆಫರ್ಗಳು ಬರ್ತಾ ಇದೆ JDS ಪಾರ್ಟಿಯಿಂದನೇ. ತನ್ವೀರ್ ಸೇಠ್ರವರು ಬೇರೆ ಪಕ್ಷಕ್ಕೆ ಹೋದರೆ ಇಲ್ಲಿರ್ತಕ್ಕಂಥ ನಿಮ್ಮ ಕ್ಷೇತ್ರದ ಬಹುಸಂಖ್ಯಾತ ಮುಸಲ್ಮಾನ್ ಮತಗಳು ಬರೋದಿಲ್ಲ. ಹಾಗಾಗಿ ತನ್ವೀರ್ ಸೇಠ್ನ ತುಂಬ ನ್ಯೂಟ್ರಲ್ ಆಗಿ ಇಟ್ಬಿಡೋಣ, ಬೇರೆ ಪಾರ್ಟಿಗೆ ಹೋಗಿ ಗೆಲ್ಲಲಿಕ್ಕೆ ಆಪ್ಷನ್ ಕಡಿಮೆ ಇದೆ. ಸೊ ನಾವು ಸಚಿವರ ಸ್ಥಾನ ಕೊಡಲೇ ಇಲ್ಲ ಅಂದರೆ ತನ್ವೀರ್ ಸೇಠ್ರವರು ಶಾಸಕರಾಗೋ ಕಾರಣಕ್ಕೋಸ್ಕರ ಇಲ್ಲಿ ಇರ್ತಾರೆ ಅನ್ನೋ ಮನಸ್ಥಿತಿ ನಿಮ್ಮ ಕಾಂಗ್ರೆಸ್ನ ಕೆಲವು ನಾಯಕರಿಗೆ ಬಂದಂಗಿದೆಯಾ ಅಂತೇಳಿ
ಈ ಕ್ಷೇತ್ರದಲ್ಲಿ ನಮ್ಮ ತಂದೆಯವರು ಪಕ್ಷೇತರವಾಗಿ ಗೆದ್ದಿದ್ದಾರೆ, ಜನತಾದಳದಿಂದ ಗೆದ್ದಿದ್ದಾರೆ, ಕಾಂಗ್ರೆಸ್ಸಿಂದ ಗೆದ್ದಿದ್ದಾರೆ. ನಾನು 6 ಬಾರಿಯೂ ಕಾಂಗ್ರೆಸ್ಸಿಂದ ಗೆದ್ದಿದ್ದೇನೆ, ಪಕ್ಷೇತರವಾಗಿ ನಗರ ಪಾಲಿಕೆ ಚುನಾವಣೆ ಗೆದ್ದಿದ್ದೇನೆ. ನಾನು ಯಾರಿಗೂ ಭಯ ಮೂಡಿಸಿ ನಾನು ರಾಜಕಾರಣ ಮಾಡ್ತಾಯಿಲ್ಲ. ನನಗೆ ನನ್ನ ಮೇಲೆ ನನ್ನ ಜನರ ವಿಶ್ವಾಸ ಇದೆ. ಜನರ ವಿಶ್ವಾಸ ನಾನು ಮುಂದಿಟ್ಕೊಂಡು ನಾನು ಕೆಲಸ ಮಾಡ್ತಾಯಿದ್ದೇನೆ. ಸೊ ಆ ಕಾರಣದಿಂದ ನನಗೆ ಬೇರೆ ಪಕ್ಷದಲ್ಲಿ ಆಫರ್ ಬರಲಿ ಬರದೇ ಇರಲಿ, ನಾನು 100 ಬರಲಿ, ನಾನು ವ್ಯಕ್ತಿಗಳನ್ನ ನಾನು ನಂಬಲ್ಲ ಅಥವಾ ಯಾವುದೇ ಬೇರೆ ಪಕ್ಷಕ್ಕೆ ನಂಬಲ್ಲ.
ಬಂದಿದ್ದು ನಿಜ.
ಯಾಕಂದರೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಒಪ್ಕೊಂಡಿರೋನು ನಾನು. ಆ ಸಿದ್ಧಾಂತದ ಮೇಲೆ ನಂಬಿಕೆ ಇರೋದ್ರಿಂದ ನನಗೆ ಹೊರಗಾದ್ರೂ ನಾನು ಹೊರಗೆ ಹೋಗೋನಲ್ಲ. ಇದೇ ಸಂಸ್ಕೃತಿ ಮತ್ತು ಇದೇ ತತ್ವ ಸಿದ್ಧಾಂತನ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರೋದ್ರಿಂದ ಕಾಂಗ್ರೆಸ್ ಬಿಟ್ಟರೆ ಬೇರೆ ಇನ್ನೂ ಕಾಣಲ್ಲ ನಾನು.
ನೀವು ಹೇಳ್ತಿರೋದು ನೋಡಿದ್ರೆ, ನಿಮ್ಮ ಕಾನ್ಫಿಡೆನ್ಸ್ ನೋಡಿದ್ರೆ ಈಗ ಜುಬ್ಬಾ ಪೈಜಾಮ ಹೊಲ್ಸ್ಕೊಂಡು ರೆಡಿ ಆಗಿದ್ದೀರ ಅತ್ತಾಗೆ ಪ್ರಮಾಣ ವಚನ ಸ್ವೀಕಾರ ಮಾಡಲಿಕ್ಕೆ.
ಬಟ್ಟೆ ಅನ್ನೋದು ಕೇವಲ ಅದು ನಾವು ನಮ್ಮ ಮೈಯನ್ನು ಮುಚ್ಕೊಳ್ಳುವಂಥದ್ದಕ್ಕೆ. ಶರ್ಟ್ ಹಾಕ್ಕೊಂಡು ಅಂಗಿ ಹಾಕ್ಕೊಂಡು ಹೋದ್ರು ಲುಂಗಿ ಹಾಕ್ಕೊಂಡು ಹೋದ್ರೂ ಪ್ರಮಾಣ ವಚನ ಸ್ವೀಕರಿಸುವಂಥ ಅವಕಾಶ ಬಂದಾಗ ಸ್ವೀಕರಿಸ್ತೀನಿ, ಇಲ್ಲ ಅಂದಾಗ ಆರಾಮಾಗಿರ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.